ಹಾಯ್, ಹಲೋ, ನಮಸ್ತೆ. Kannada Filmology ಗೆ ಸ್ವಾಗತ. ನಾನು ನಿಮ್ಮ ನೀರಜ್. ಎಸ್, ಇವತ್ತು ನಮ್ಮ ಜೊತೆ ಗ್ರೇ ಗೇಮ್ಸ್ನ ನಿರ್ಮಾಪಕರು ಹಾಗೂ ನಿರ್ದೇಶಕರು ಇದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗೋಣ, ಒಂದಷ್ಟು ಮಾಹಿತಿ ಹಂಚ್ಕೊಂಡು. ಎಸ್, ಇಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Neeraj.
Yes sir, ನಾನು ಗೇಮರ್ ಚೇರಲ್ಲಿ ಕೂತಿದ್ದೀನಿ. ಸೊ ನಿಮ್ಮ ಒಂದು ಗ್ರೇ ಗೇಮ್ಸ್ ಬಗ್ಗೆ ಯಾರಿಗೆ ಫಸ್ಟ್ ಐಡಿಯಾ ಬಂದಿದ್ದು ನಿಮ್ಮಿಬ್ಬರಲ್ಲಿ?
ಅದು ಫಸ್ಟ್ ಐಡಿಯಾ ಬಂದದ್ದು ಆನಂದ್ ಅವ್ರಿಗೆ. ಆನಂದ್ ಅವರೇ ಹೇಳಿ.
ಸ್ಟೋರಿ ನಿಮ್ಮದೇ? It's an real based story or what sir?
No, real incidents inspiration, but ಈ ಸ್ಪೇಸನ್ನು ನಾನು ಸುಮಾರು ವರ್ಷದಿಂದ ಫಾಲೋ ಮಾಡ್ತಾ ಇದ್ದೆ.
Okay.
Like I was telling somebody ಕಿ ನಮಗೆಲ್ಲ ಒಂದು ಒಳ್ಳೇದೇನಾಗಿದೆ ಅಂತಂದರೆ, ನಾವು ಹುಟ್ಟಿದಾಗ ಕಂಪ್ಯೂಟರ್ಸ್ ಇರಲಿಲ್ಲ. So we were born before computer generation ನಾವು.
Oh, but luckily ನಾವು ಇದ್ದಾಗಿತ್ತು.
So we have been seeing that space <laughs> in the sense ಇಂಡಿಯಾನಲ್ಲಿ ಅಷ್ಟು, apart from typewriting, it was not even being used the way it is being used today.
Okay, S, ಅಷ್ಟೊಂದಿರಲಿಲ್ಲ. yeah
ಅದನ್ನು ನೋಡ್ತಾ ನೋಡ್ತಾ ಅದರಲ್ಲಿ ಹೇಗೆ ಸಾಫ್ಟ್ವೇರ್ಸ್ ಬಂತು, ಅದರಲ್ಲಿ ಹೇಗೆ how people started entering into that ಕಂಪ್ಯೂಟರ್ಸನ್ನು ಬರೀ ಕೆಲಸಕ್ಕಲ್ಲದೆ they started using for entertainment and lot of other stuff. So ಅವಾಗ ಇವಾಗ ಲಾಸ್ಟ್ ಫ್ಯೂ ಇಯರ್ಸ್ನಿಂದ gaming started becoming bigger than any other industry.
Yeah.
So I started watching. ನನ್ನ ಹತ್ರ ನನ್ನ ಮಕ್ಕಳು, I have two youngsters at home, ಅವ್ರ ಫ್ರೆಂಡ್ಸು ಅದು ಎಲ್ಲ. ಸೊ ಅವಾಗ ನೋಡ್ತಾ ನೋಡ್ತಾ I said ಕಿ ಈ gaming world, it is so attractive. ಅದರಲ್ಲಿರೋ ಗ್ರಾಫಿಕ್ಸ್ ಇಷ್ಟು ಸೋ ರಿಯಲಿಸ್ಟಿಕ್. ಸೊ ಅದರಲ್ಲಿ ಒಬ್ಬ ಕಳ್ಕೊಂಡು ಹೋದ ಅಂತಂತಂದರೆ what all can happen ಆ ಜಗತ್ತಿನಲ್ಲಿ. ಮಾನಸಿಕವಾಗಿ if you get into that world, ಏನೆಲ್ಲ ಆಗ್ಬೋದು, ಅವ್ನಿಗೇನಾಗ್ಬೋದು, ಮನೇಲಿ ಏನಾಗ್ಬೋದು, ಸಮಾಜಕ್ಕೆ ಏನಾಗ್ಬೋದು. That was the trigger. So ಅದರಿಂದ I started developing. So then started seeing ಅದನ್ನು ನಾವು ತೋರಿಸ್ಬೇಕು ಅಂತಂದರೆ how will we get this kind of a visually, ಹೇಗೆ ನಾವು ಅದನ್ನು ಮಾಡ್ಬೋದು ಅಂತ. So then discuss with Gangadhar. So then started seeing ಇವಾಗ ಒಂದು ಹೊಸದೊಂದು ಸಾಫ್ಟ್ವೇರ್ ಬಂದಿದೆ, ಅನ್ರಿಯಲ್ ಎಂಜಿನ್ ಅಂತ ಹೇಳಿ. It's a open source platform. So we started using. ನಾವು ಎರಡು ಗೇಮ್ಸ್ ಡೆವಲಪ್ ಮಾಡಿದ್ವಿ ಈ ಫಿಲ್ಮ್ಗೋಸ್ಕರ. ಇದಕ್ಕೆ ಫುಟೇಜ್
ಓ, ಅಂದರೆ ಸಪ್ರೇಟ್ ಗೇಮ್ ಮಾಡಿದ್ರು.
ಇಲ್ಲಾಂದ್ರೆ ನಾನು ಎಲ್ಲಿಂದ ಫುಟೇಜ್ ತಗೊಳ್ಬೇಕು ಅದು?
ಓ, ಸೀರಿಯಸ್ಲಿ?
ಹೌದು, ಅದು ರಾಯಲ್ಟಿ ಫ್ರೀ ಇರಲ್ಲಲ್ಲ. ಈ ಎಲ್ಲ ನೀವು PUBG ಎಲ್ಲ ತೊಗೊಳಕ್ ಬರಲ್ಲ, Develop ಮಾಡಿಸ್ಲೇಬೇಕು ಅಂತ.
Okay okay okay.
And it should gel with the story ಅಲ್ವಾ?
ಹಾಂ, ಎಕ್ಸಾಕ್ಟ್ಲಿ.
ಟುಮಾರೋ ಆ ಕ್ಯಾರೆಕ್ಟರ್ ನನಗೆ ಹೀಗೆ ಹೋಗಬೇಕು, ಹೀಗೆ ಶೂಟ್ ಮಾಡಬೇಕು, ಹೀಗೆ ಜಂಪ್ ಮಾಡಬೇಕು ಅಂತಂತಂದರೆ it has to be in line with my story.
Okay,
So ಅದಕ್ಕೆ that was the whole.
so that's a plan. ಅಂದರೆ ನೀವು ಪ್ಲ್ಯಾನ್ ಮಾಡಿ ಆಲ್ರೆಡಿ ಇದನ್ನು ಈ ಥರನೇ ಬೇಕು ಅಂತ ಪ್ಲ್ಯಾನ್ ಆಗಿತ್ತು ಸರ್ ಅದನ್ನಾದರೂ?
Correct.
ಹೌದು, Including story boarding.
ಹಾಂ ಹಾಂ ಹಾಂ. Okay
Every shot, gaming ಶಾಟನ್ನು story boarding ಆಗಿತ್ತು.
ಓಕೆ.
ಯಾಕಂದರೆ ಯೂಶ್ವಲಿ ಗೊತ್ತಾಗಲ್ಲ, ಇಲ್ಲ ಅಂದರೆ ಅವ್ರಿಗೆ ಅನಿಮೇಟರ್ಗೆ ಗೊತ್ತಾಗಲ್ಲ ಏನು ಬೇಕಾಗಿದೆ ಅಂತ.
ಹ್ಞೂ ಹ್ಞೂ. ಆಬ್ವಿಯಸ್ಲಿ.
ಸೊ ಆ ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ಗಳನ್ನು ಕ್ರಿಯೇಟ್ ಮಾಡಿ, ಆ ರೀತಿ ಕ್ಯಾರೆಕ್ಟರ್ಗಳನ್ನ ಕ್ರಿಯೇಟ್ ಮಾಡಿ. ಸಿ, ಮೆಟಾವರ್ಸ್ ಅಂತಂದ್ರೆ ಏನು?
ಹ್ಞೂ.
It is a parallel universe, if in that way.
ಹೌದು. ಹ್ಞೂ
So ಇಲ್ಲಿರೋ ಕ್ಯಾರೆಕ್ಟರ್ ಅಲ್ಲಿ ಇರುತ್ತೆ, ಅಲ್ಲಿ ಅವ್ರದ್ದೊಂದು ಅವತಾರ ಇರುತ್ತೆ.
ಹ್ಞೂ.
ಈಗೇನು ಅವತಾರ ಅಂತ ನೋಡ್ತಾ ಇದೀವಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಅವತಾರ್ಸ್ ಅಂತ.
ಹೌದು. ಹ್ಞೂ.
ಈಗ ಸ್ನ್ಯಾಪ್ಚಾಟಲ್ಲೂ ಅವತಾರ ಕ್ರಿಯೇಟ್ ಮಾಡ್ಕೋತಾರಲ್ಲ, ಆ ರೀತಿ. ಸೊ ಅವ್ರದ್ದೊಂದು ಅವತಾರ ಇರುತ್ತೆ ಅಲ್ಲಿ. ಸೊ ಅದನ್ನೆಲ್ಲ ಕ್ರಿಯೇಟ್ ಮಾಡಿ Those characters will only play the games in the film.
Okay.
So it has to be developed from the scratch ಅದು.
Okay, ನೀವು ಆಯನ ಆದಮೇಲೆ ಇದು next movie as a director ಆಗಿ ಇದು ಮಾಡ್ತೀರ.
Yes, as a director.
And ಅದು ಕೂಡ ಅವಾರ್ಡ್ ಆಗಿದೆ ಒಂದು ಮೂವಿ.
ಹೌದು, ಅದು ಸ್ಟೇಟ್ ಅವಾರ್ಡ್ ಸಿಕ್ಕಿತ್ತು ಅವಾಗ 2017, best debut director.
Okay. Oh, super. Debut direction. Okay.
Yes, ಹೌದು.
So ಇದು ಕೂಡ ಗೋವಾ ಫಿಲಮ್, ಗೋವಾ ಇದರಲ್ಲಿ ಇದಾಗಿದೆ ಅನ್ಸೋದು, IFL ಇಫಿಗೋ.
ಹೌದು, ಇಫಿ ಗೋವಾದಲ್ಲಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಗೋವಾದಲ್ಲಿ ಪ್ರೀಮಿಯರ್ ಆಯಿತು.
ಓಕೆ, ಪ್ರೀಮಿಯರ್ ಆಗಿದೆ.
ವರ್ಲ್ಡ್ ಪ್ರೀಮಿಯರ್ ಅಲ್ಲಿ ಆಯಿತು.
ಹ್ಞೂ ಹ್ಞೂ Okay. So I think Kannada ಇಂಡಸ್ಟ್ರಿಯಲ್ಲಿ ಇದು ಫಸ್ಟ್ ಟೈಮ್ ಈ ಥರ ಅಟೆಂಪ್ಟ್ ಮಾಡ್ತಿರೋದು ಅನ್ಸುತ್ತಲ್ಲ. ಲೈಕ್ ಗೇಮಿಂಗ್ ಬಗ್ಗೆ ಯಾರೂ ಮಾಡಿಲ್ಲ ಅಂದರೆ, ಲೈಕ್ ಔಟ್ಡೋರ್ ಗೇಮ್ಸ್ ಬಗ್ಗೆ ಮಾಡಿದ್ದಾರೆ ಅಥವಾ ಬೇರೆ ಬೇರೆ ರೀತಿಯಾದ ಮಾಡಿದ್ದಾರೆ. ಬಟ್ ಆನ್ಲೈನ್ ಗೇಮಿಂಗ್ ಇರ್ಬೋದು ಅಥವಾ ಈ ಜನ್ರೇಷನ್ಗೆ ತಕ್ಕನಾಗಿ for the mixture of new generation ಅಂತ ಹೇಳ್ಬೋದು ಇದು.
ಹೌದು
ಸೊ ಇದು ಫಸ್ಟ್ ಟೈಮ್ ಅಟೆಂಪ್ಟ್ ಅನಿಸುತ್ತೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅದ್ರ ಬಗ್ಗೆ?
ಹೌದು ಹೌದು. ಸೊ ಆನ್ಲೈನ್ ಗೇಮಿಂಗ್ ಒಂದು ಆಸ್ಪೆಕ್ಟು, ಮೆಟಾವರ್ಸ್ ಇನ್ನೊಂದು ಆಸ್ಪೆಕ್ಟ್.
ಹ್ಞೂ
ಸೊ ಎರಡೂ ನ್ಯೂ ಕಾನ್ಸೆಪ್ಟ್ಸನ್ನೇ.
ಓಕೆ.
ಓಕೆ, ಸೊ ಇವುಗಳ ಸುತ್ತ ಸುತ್ತ ಒಂದು ಸಬ್ಜೆಕ್ಟು ಮೊದಲ ಸಲ ಮಾಡ್ತಿದ್ದೀವಿ ನಾವು.
ಹ್ಞೂ
ನನ್ನ ಪ್ರಕಾರ ಇನ್ನೂ ಇಂಡಿಯಾದಲ್ಲೂ ಯಾವುದು ಫಿಲ್ಮ್ ಆದಂಗಿಲ್ಲ ಮೆಟಾವರ್ಸ್ ಮೇಲೆ.
ಹ್ಞೂ ಎಸ್, ಓಕೆ.
ಮೆಟಾವರ್ಸ್ ಕಾನ್ಸೆಪ್ಟ್ ಮೇಲೆ ಇನ್ನೂ ಯಾವುದು ಫಿಲ್ಮ್ ಬಂದಿಲ್ಲ.
ಹ್ಞೂ ಹ್ಞೂ
ಎಲ್ಲಿ ಮೆಟಾವರ್ಸಲ್ಲಿ ನೀವು ಇರ್ತೀರಾ, ರಿಯಲ್ ಲೈಫಲ್ಲಿ ಇರ್ತೀರಾ ಅಂಥದ್ದೊಂದು ಬಂದಿಲ್ಲ. ಆ ಸಬ್ಜೆಕ್ಟನ್ನು ನಾವು ಟಚ್ ಮಾಡಿದ್ದೀವಿ. ಅದೇ ಸಿನಿಮಾ ಅಂತ ನಾನು ಹೇಳಲ್ಲ.
ಹ್ಞೂ
Cinema is a very emotional film actually.
Okay.
ನೀವು ಎಂಡ್ ಆಫ್ the film ನೋಡಿದರೆ it's a very emotional film. Okay, so I don't ಆ ಒಂದು ಸಬ್ಜೆಕ್ಟ್ನ ಪ್ರಿಮೈಸ್ನ ಇಟ್ಕೊಂಡು ವರ್ಕ್ ಮಾಡಿದ್ದೀವಿ ಹೊರತಾಗಿ it is not the completely film on that gaming and metaverse.
ಹ್ಞೂ Okay.
ನಾನು ಸೊ ಆನಂದ್ ಅವ್ರದ್ದು ಹೇಳ್ಬೋದು.
Yeah. So gaming is a premises, like you said. Probably ನಮಗೆ ಗೊತ್ತಿರೋ ಪ್ರಕಾರ ಈ ಥರದ್ದು ಒಂದು ಅಟೆಂಪ್ಟ್ ಫಸ್ಟ್ ಟೈಮ್ ಆಗ್ತಾ ಇದೆ. So because we wanted to show that ನೀವೇನು ಅದನ್ನು ಚಿಕ್ಕ ಸ್ಕ್ರೀನ್ ಅದನ್ನಲ್ಲಿ ನೋಡ್ತಿರಲ್ಲ, we wanted to show that gaming world on a big screen, larger than life. So that is when you will get transported into that world. So that is the effort that we have.
And ಇದರಲ್ಲಿ ಏನಾದರೂ ಅವೇರ್ನೆಸ್ ಸಮಥಿಂಗ್ ಏನಾದರೂ ಮಾಡಿದ್ರಾ sir? Like for example Blue Whale ಅಂತ ಒಂದು ಗೇಮ್ ಬಂದಿತ್ತು, ಗ್ಯಾಮ್ಲಿಂಗ್ ಇರ್ಬೋದು, ಲೈಕ್ ತುಂಬ ಒಂದಷ್ಟು ಮಕ್ಕಳುಗಳು ಸತ್ತಿದ್ದಿರ್ಬೋದು, ಅಂಡ್ ತುಂಬ ಇನ್ವಾಲ್ವ್ ಆಗ್ತಾರೆ ಅದರೊಳಗೆ.
ಕರೆಕ್ಟ್ ಕರೆಕ್ಟ್.
ಲೈಕ್ ಅವರ ಒಂದು ಜೀವನ ಅವರೇ ತಕ್ಕೊಳ್ಳೋ ಮಟ್ಟಕ್ಕೆ ಅದನ್ನು ಬ್ಲೂ ಪ್ರಿಂಟ್ ಹಾಕ್ಬಿಡ್ತಾರೆ, ಲೈಕ್ ಆ ಥರ ಫೀಡಿಂಗ್ ಮಾಡ್ತಾರೆ ಅಂತ ಒಂದಷ್ಟು ಕೇಳಿದ್ದೀವಿ ಅಥವಾ ನ್ಯೂಸ್ಗಳಲ್ಲಿ ನೋಡಿದ್ದೀವಿ.
ಹ್ಞೂ
ಫಾರ್ ಎಕ್ಸಾಂಪಲ್ ಫಾರಿನ್ ಕಂಟ್ರೀಸಲ್ಲಿ ಗೇಮ್ಸ್ ಬಗ್ಗೆ ಒಂದಷ್ಟು ಬ್ಯಾನ್ ಕೂಡ ಆಗಿರೋ ನಿದರ್ಶನಗಳಿದೆ, ಆ್ಯಂಡ್ ಇಂಡಿಯಾದಲ್ಲಿ ಕೂಡ ಆಗಿದೆ ನಿದರ್ಶನಗಳು ಅದು.
ಹೌದು ಹೌದು ಹೌದು.
ಸೊ ಇದ್ರ ಬಗ್ಗೆ ಏನಾದರೂ ನಾವು ನೋಡ್ಬೋದಾ ಇದರಲ್ಲಿ?
ಓಕೆ, ಸೊ ಮೆಸೇಜು ನಾನು ಜನರಲ್ ಆಗಿ ಮಾತಾಡ್ತೀನಿ, ಆಮೇಲೆ ಫಿಲ್ಮ್ ಬಗ್ಗೆ ಹೇಳ್ತೀನಿ. ಮೆಸೇಜು ಕೊಡ್ಬೇಕಂತ ನಾವು ಕೊಡೋಕೆ ಹೋದ್ರೆ ಯಾರು ಮೆಸೇಜ್ ತಗೊಳ್ಳಲ್ಲ.
ಆಬ್ವಿಯಸ್ಲಿ.
ಅದು ಸಿನಿಮಾದ ಕೆಲಸನೂ ಅಲ್ಲ. ನನಗೆ ಪರ್ಸ್ನಲಿ ನಾನು ಬಿಲೀವ್ ಮಾಡೋದು. ಸೊ ಸಿನಿಮಾಗೆ ಯಾರು ಕಲಿಬೇಕು, ಮೆಸೇಜ್ ತೊಗೊಳ್ಬೇಕಂತ ಬರಲ್ಲ. ಬಟ್ ಆ ಎಂಟರ್ಟೈನ್ ಮಾಡ್ತಾ ಮಾಡ್ತಾ ಒಂದು ಸ್ಟೋರಿ ಹೇಳ್ತಾ ಹೇಳ್ತಾ ಒಂದು ಯಾವುದೋ ಪಾಯಿಂಟನ್ನು ನಾವು ಆಡಿಯನ್ಸಿಗೆ ಪಾಸ್ ಮಾಡಿದರೆ ಅದು ತುಂಬ ಎಫೆಕ್ಟಿವ್ ಆಗಿರುತ್ತೆ, ಕನೆಕ್ಟ್ ಮಾಡುತ್ತೆ.
ಕನೆಕ್ಟ್ ಮಾಡೋದು.
ಓಕೆ, ಅವ್ರು ತಾವೇ ಅವೇರ್ ಆಗ್ತಾರೆ.
Yeah.
ಈ ಜನರಿಗೆ ಎಲ್ಲ ನೀವು ಸ್ಪೂನ್ ಫೀಡ್ ಮಾಡಬೇಕಾಗಿಲ್ಲ. ನಾವು ತಿಳ್ಕೊತೀವಿ ಸ್ಪೂನ್ ಫೀಡ್ ಮಾಡ್ಬೇಕಂತ, ಇಲ್ಲ. People are very smart. So ನಾವು ಅದನ್ನು ವೆರಿ ಲೈಟಾಗಿ ಟಚ್ ಮಾಡಿದ್ದೀವಿ. ಅದರಿಂದ ಪ್ಲಸ್ಸು ಮೈನಸ್ಸು ಅದನ್ನು ಹೇಗೆ ತಗೊಳ್ಬೇಕು ಆಡಿಯನ್ಸಿಗೆ ಬಿಟ್ಟಿದ್ದು. But intentionally I don't believe in giving message through the films. ಏನೋ ಇದಷ್ಟೇ ಅಂತಲ್ಲ, ನಾನು ಯಾವುದೇ ಫಿಲ್ಮ್ ಆದ್ರೂ. ಸೊ ನಾವು ಮೆಸೇಜ್ ಕೊಡೋಕೆ ಟ್ರೈ ಮಾಡಿಲ್ಲ. ಬಟ್ ಅದರಿಂದ ಏನಾದರೂ ಮೆಸೇಜ್ ಹೋದರೆ I will be very happy.
Yeah.
Provided the positive message ಹೋದರೆ I be very happy.
Okay.
So Anand, you can add to that.
Yeah, no, very true.
Yeah.
See, ಇವಾಗ ನಾವೇನು ಹೇಳ್ತಾ ಇದೀವಿ ಅಂತಂದ್ರೆ, we are only seeing one side of it.
ಹ್ಞೂ
See, ಕೆಲವೊಬ್ಬರಿಗೆ ಆ ವರ್ಲ್ಡ್ನಲ್ಲಿ ಹೋಗೋದು for various reasons.
ಹ್ಞೂ
Somebody wants to get into a metaverse for fun, somebody wants to escape from the reality, okay, and somebody, it is a profession for them. So we are still in the transient phase.
ಹ್ಞೂ
ಇದೇ ಖಚಿತವಾಗಿ ಇದೇ ಒಳ್ಳೆಯದು, ಇದೇ ಕೆಟ್ಟದ್ದು, we are still not in that stage. Here is an incident, ಈ ಥರ ಆಗ್ತಾ ಇದೆ.
ಹ್ಞೂ ಹ್ಞೂ
ಸೊ then ಅದರಲ್ಲಿ ಒಳ್ಳೇದು, ಲೈಕ್ ಗಂಗಾಧರ್ ಸೆಡ್ ಕಿ ಅದರಲ್ಲಿ ನಿಮಗೆ if it is relevant to you, you take it. If it is not relevant to you, correct it.
ಹ್ಞೂ
So ಇಲ್ಲ, if anything that you do, if you are gaming for 2 hours and you are happy and you are studying good, everything, which is fine. If you are gaming for 16 hours, even your parents will say ಕಿ ಏನಪ್ಪ, ಏನು ಮಾಡ್ತಾ ಇದೀಯ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
So anything done in excess is never a good thing. So currently the technology is still in that phase. ಇವಾಗ ನಾವು ಖಚಿತವಾಗಿ ಏನೂ ಹೇಳೋಕ್ಕಾಗೋದಿಲ್ಲ, this is good or bad or whatever.
Yeah.
So a film should be an entertainment. So people should come and see, acha, this is something, because today people are looking out for a content that is not available on Google.
Yes.
So you tell me something that is not available on Google. So that is what people are talking about it, right?
And we are in AI technology ಅಂತ ಪ್ರೆಸೆಂಟ್ ವರ್ಲ್ಡ್ ಅಲ್ಲಿ
Correct.
ಹೌದು
ಇದ್ದೀವಿ ನಾವು. ಅದು ಕೂಡ ಒಂದು ಎ ಅನ್ನೋದು ಲೈಕ್ ಡಿಫ್ರೆಂಟ್ ಒಂದು ಹೊಸ ವರ್ಡ್ನೇ ಕ್ರಿಯೇಟ್ ಮಾಡಿಬಿಟ್ಟಿದೆ. ಲೈಕ್ ಈಗ ವರ್ಚುವಲ್ ಗೇಮಿಂಗ್ ನೋಡ್ತಿದ್ದೆವು ನಾವು, Like ನೀವು ಕೂಡ ಅದನ್ನು ತೋರಿಸಿದ್ರೆ ವರ್ಚುವಲ್ Gaming.
Correct. Correct. Correct.
ಈ ಪ್ರಪಂಚ ಬಿಟ್ಟು ಬೇರೆ ಪ್ರಪಂಚನ ನಾವು ನೋಡೋ ಮಟ್ಟಕ್ಕೆ ಆಲ್ರೆಡಿ ಟೆಕ್ನಾಲಜಿ ಮುಂದುವರೆದಿದೆ.
Correct.
So ನೀವು ಅದನ್ನ ತೋರಿಸಿದ್ದೀರ ಕೂಡ ಒಂದಷ್ಟು ಬಿಟ್ಸ್ಗಳಲ್ಲಿ ಅಥವಾ ಒಂದು ಕ್ಲಿಪ್ಪಿಂಗ್ಸಲ್ಲಿ ಬಂದಿರುವಂಥದ್ದು. ಸೊ ಈ ಥರ ಒಂದು ಮಕ್ಕಳು ತುಂಬ ಅಡಿಕ್ಟ್ ಆಗ್ತಾ ಇದ್ದಾರೆ. ಲೈಕ್ ಅದನ್ನ ಎಂಟರ್ಟೈನ್ಮೆಂಟಾಗಿ ತಗೊತಾ ಇಲ್ಲ, ಅದನ್ನು ಬೇರೆ ರೀತಿಯಾಗಿ ಥರನೂ ಆಗ್ತಾ ಇದೆ ಅಂತ ಏನಾದರೂ ಸಮಥಿಂಗ್ ಇದೆಯಾ ಇದರಲ್ಲಿ ಸಿನಿಮಾದಲ್ಲಿ?
ಹಾಂ, ಇದರಲ್ಲಿ ಇದೆ. ಅದನ್ನ ಸ್ವಲ್ಪ ಪಾಯಿಂಟ್ ಅದನ್ನ ಟಚ್ ಮಾಡಿದೀವಿ. ಯಾಕಂದ್ರೆ ನಮ್ಮ ಹುಡುಗ 20-21 year old character, Abhi character, 21 year old character, is a young boy.
ಹ್ಞೂ. okay. ಹ್ಞೂ.
Okay, so ಗೊತ್ತಲ್ಲ ನಿಮ್ಗೆ, ಯಂಗ್ ಬಾಯ್ಸ್ ಎಲ್ಲ ಇರುತ್ತೆ, ಎಲ್ಲ ಟೈಪ್ ಇರುತ್ತೆ.
ಕ್ರೇಜ್ ಇರುತ್ತೆ.
ಆ ಒಂದು ಆಸ್ಪೆಕ್ಟು ಇದೆ. ಅದೇ ಆಸ್ಪೆಕ್ಟ್ ಇದೆ ಅಂತ ನಾನು ಹೇಳಲ್ಲ, ಅದು ಒಂದು ಆಸ್ಪೆಕ್ಟ್ ಇದೆ.
ಹ್ಞೂ ಹ್ಞೂ. ಓಕೆ.
ಓಕೆ, ಸೊ ಸ್ವಲ್ಪ ನಾವು ಟಚ್ ಮಾಡಿದ್ದೀವಿ, ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ. ಓಕೆ, ಸೊ ಕ್ರೈಮ್ ಈಗ ಇವ್ರದ್ದು ಭಾವನಾ ಅವ್ರ ಕ್ಯಾರೆಕ್ಟರು, ಇದು IPS ACP, she's a crime, ಇದು ಸೈಬರ್ ಕ್ರೈಮ್ ಸ್ಪೆಷಲಿಸ್ಟ್.
ಹ್ಞೂ ಹ್ಞೂ
ಸೊ ಅವರು ಆ ಒಂದು ಕ್ಯಾರೆಕ್ಟರ್ ಅದರ ಮೇಲೆ ಬೇಸಿಸ್ ಮೇಲೆ ಇದ್ದಾಗ ಅವರು ಅದನ್ನ ಇನ್ವೆಸ್ಟಿಗೇಟ್ ಮಾಡಲೇಬೇಕು, ಅದ್ರ ಬಗ್ಗೆ ಕೆಲವು ವಿಷಯಗಳನ್ನು ನಾವು ಹೇಳಲೇಬೇಕು ಆಡಿಯನ್ಸಿಗೆ ಥ್ರೂ that character.
ಹ್ಞೂ ಹೌದೌದು.
ಅದನ್ನು ನಾವು ಮಾಡಿದ್ವಿ. ಸೊ ಸಿನಿಮಾಗೆ ಏನು ಬೇಕು ಅಷ್ಟೇ. So never gone into preaching, ಅಂದರೆ ಪ್ರೀಚಿಂಗ್ ಮಾಡೋಕೆ ಹೋಗಿಲ್ಲ ಇದು ಆ ರೀತಿ ಅಂತ.
ಓಕೆ, ನಾವು ಬೇಸಿಕಲಿ ನೀವಿಬ್ಬರು ಏನು ಪ್ರೊಫೆಷ್ನಲಿ ಸಿನಿಮಾಗೋಸ್ಕರನೇ ಬಂದಿದ್ದು ಅಥವಾ ಏನೋ ಬೇಸಿಕಲಿ ಏನಾದರೂ ವರ್ಕ್ ಮಾಡಿದ್ರೆ ಸ್ವಲ್ಪ ಫರ್ದರ್?
ಸೊ ನಾನು ITಯಲ್ಲಿ ಇದ್ದೆ, ನಾನು computer science engineer.
Oh okay, and related to you also.
So I was an aerospace engineer. Yeah, ನನಗೆ ಅರ್ಥ ಆಯಿತು ತುಂಬ ಬೇಗ.
ಹಾಂ ಹಾಂ ಹಾಂ
ಸೊ ಅದನ್ನು ಸ್ಟೋರಿ ಜೊತೆ ಮಿಕ್ಸ್ ಮಾಡೋಕೆ ಈಸಿ ಆಯಿತು, ಆ ವರ್ಲ್ಡ್ ಗೊತ್ತಿರೋದ್ರಿಂದ ಅದೇ ಅದನ್ನ.
ಓಕೆ, ಬ್ಲೆಂಡ್ ಮಾಡೋಕೆ ಈಸಿ ಆಗಿರುತ್ತೆ.
ಸೊ ನಾನು computer science engineer as a ಇದು ಕ್ವಾಲಿಫಿಕೇಷನ್. Then ನಾನು ಏರೋಸ್ಪೇಸ್ ಇಂಜಿನಿಯರ್ ಆಗಿದ್ದೆ ಹನಿವೆಲ್ಲಲ್ಲಿ.
ಓ ಸೂಪರ್.
ಸೊ 7 years ಅಲ್ಲಿದ್ದೆ, ಇನ್ಫೋಸಿಸ್ ಅಲ್ಲಿದ್ದೆ.
ಓಕೆ.
ಅದಾದಮೇಲೆ ಬಿಟ್ಟು ಅಯನ ಮಾಡಿದ್ದು.
ಓ
ಅಯನ ಆದಮೇಲೆ ಸಿನಿಮಾದಲ್ಲೇ ಇದ್ದೀನಿ.
ಹಿಂಗೆ ಸರ್, ಈ ಥರ ಒಂದು ಬಿಗ್ಗೆಸ್ಟ್ ಜರ್ನಿ ಅದೊಂಥರ ಬಿಟ್ಟು ಬೇರೆ ಕಡೆ ಒಂದು ಆಯಾಮನೇ ಚೇಂಜ್ ಮಾಡ್ಕೊಂಬಿಟ್ಟಿದ್ದೀರಾ ನೀವು ಅನ್ಸುತ್ತೆ.
ಹೌದು, ಅದು that was a challenge.
ಹಾಂ,
But ಅಲ್ಲಿ ಟಯರ್ಡ್ ಆಗಿದ್ದೆ ನಾನು ITಯಲ್ಲಿ 13 ವರ್ಷ ಮಾಡಿ.
ಓಕೆ ಓಕೆ.
<laughs> ಸೊ
ಇಲ್ಲಿಗೆ ಬಂದಾಗ ಹೇಗಿತ್ತು ಟೈರ್ಡ್ನೆಸ್ಸು?
ಯಾ, ಇದು ಟಯರ್ಡ್ ಇಲ್ಲ, it is a fun, but ಬೇರೆ ಚಾಲೆಂಜಸ್ ಇದೆ ನಿಮಗೆ ಗೊತ್ತ, ಅದ್ರ ಬಗ್ಗೆ ಇಲ್ಲಿ ಮಾತಾಡೋದು ಬೇಡ, ಬೇರೆ ಚಾಲೆಂಜಸ್ ಇದೆ.
ಆದರೂ ಬೇರೆ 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 ಚಾಲೆಂಜಸ್ ಇದೆ off the camera.
Yeah, off the camera ಮಾತಾಡೋಣ. But yes, I mean, I am enjoying the journey.
Okay. ಹಾಂ,
So Anand ಅವ್ರು ಈಗ ಬಂದರು ಈ ಸಿನಿಮಾ ಮಾಡೋಣ ಅಂತ.
ಸೊ ಇವರು ಹೇಗೆ ಸಿಕ್ಕಿದ್ರು? ಸೊ ನೀವು ಬೇಸಿಕಲಿ
ಆನಂದ್ ಅವ್ರು ಹೇಳ್ಬೇಕಾದ್ರೆ.
ಸಿ, ನಾನು basically 25 years I been into banking and FMCG. I am a marketing and communication specialist.
oh ನೀವು ಕೂಡ ಬೇರೆ ಡಿಪಾರ್ಟ್ಮೆಂಟ್ ಆಗಿದ್ರೆ, ಸೊ ಈ ಡಿಪಾರ್ಟ್ಮೆಂಟಿಗೆ ಸೇರಿದವರಲ್ಲ, ಅಭಿರುಚಿ ಹೊಂದಿರೋರು.
Correct. ಇಲ್ಲ, ಆದರೆ ಒಂದು ಇಲ್ಲ ನೀರಜ್, ಚಿಕ್ಕಂದಿಂದಲೂ ಸಿನಿಮಾ ಮಾಡೋದು ಇಂಟ್ರೆಸ್ಟ್ ಇತ್ತು, because cinema was the only thing that we knew.
ಹ್ಞೂ ಹ್ಞೂ ಹ್ಞೂ
ಈಗಿನ ಜನ್ರೇಷನ್ಗೆ they will tell about developing a new game.
ಹ್ಞೂ
For us ಅವಾಗ anything larger than life is only cinema.
Okay
So but ಒಂದು ಗುಡ್ ಥಿಂಗ್ ಏನಾಯ್ತಂದ್ರೆ, ನನ್ನ ಪ್ರತಿಯೊಂದು ಜಾಬ್ನಲ್ಲೂ ನಾನು ಮಾರ್ಕೆಟಿಂಗ್, ಅಡ್ವರ್ಟೈಸಿಂಗ್ ಅದರಲ್ಲೇ ಇದ್ದೀನಿ. ನಾನು ಆಡಿಯೋ ವಿಜುವಲ್ ಸ್ಟೋರಿ ಟೆಲ್ಲಿಂಗ್ನಿಂದ ಯಾವತ್ತೂ ದೂರ ಉಳಿದಿಲ್ಲ.
ಓಕೆ ಹ್ಞೂ
ಅಲ್ಲಿ ಕಮರ್ಷಿಯಲ್ ಸ್ಟೋರೀಸ್ ಹೇಳ್ತಾ ಇದ್ದೆ, ಬಟ್ ಇಲ್ಲಿ ನನ್ನದೇ ಸ್ಟೋರಿ, ಬರೆದಿರೋ ಸ್ಟೋರಿ ನಾವು ಮಾಡಬೇಕು ಅಂತಂತಂದಾಗ, ಸೊ ಫಿಲ್ಮ್ ಮೇಕಿಂಗ್ ಮಾಡೋದು ಇತ್ತೇ, it was always on the cards. ಇವಾಗ ಟೈಮ್ ಕೂಡಿ ಬಂದಿತ್ತು ಅಷ್ಟೇ.
ಓಕೆ,
ಸೊ ನನಗೆ ಫಿಲ್ಮ್ ಮಾಡೋದು ಮಾತ್ರ definitely, and that to start with Kannada film for sure. ಅದು ಇದ್ದೇ ಇತ್ತು.
Super sir. ಆ್ಯಂಡ್ ಈ ಥರ ಒಬ್ಬರು ಪ್ರೊಡ್ಯೂಸರ್ ಬೇಕಾಗುತ್ತೆ, ಈ ಥರ ಒಬ್ಬರು ಡೈರೆಕ್ಟರ್ ಬೇಕಾಗುತ್ತೆ, ಆ್ಯಂಡ್ ಪ್ಯಾಷನ್ ಇರಬೇಕು ಸರ್ ಯಾವುದೇ ಒಂದು ಸಿನಿಮಾ ಮಾಡಬೇಕಾದ್ರೆ. ಸೊ ಅದರಲ್ಲೂ ಈ ಥರ ಒಂದು ಕ್ವಾಲಿಟಿ ಆಫ್ ಸಿನಿಮಾಗಳು ಮಾಡೋಕ್ಕೆ ಅಥವಾ ಮಿಕ್ಸ್ಚರ್ ಆಫ್ ಟೆಕ್ನಾಲಜಿ ಆ್ಯಂಡ್ ಈ ಜನ್ರೇಷನ್ಗೆ ಬೇಕಾಗಿರುವಂಥ ಸಿನಿಮಾ ಇದೆ actually. So present generation what we present, ನಾವೇನು ಲಿವ್ ಮಾಡ್ತಾ ಇದ್ದೀವಿ ಈ ಕಾಲಘಟ್ಟಕ್ಕೆ ಬೇಕಾಗಿರುವಂಥ ಸಿನಿಮಾ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಎಸ್, ಅಬ್ಸಲ್ಯೂಟ್ಲಿ. ಯಾಕಂದ್ರೆ ನಾನು ಹೇಳಿದೆಲ್ಲ, I am computer science engineer, I know ಏನು ಟೆಕ್ನಾಲಜಿ ನಡೀತಾ ಇದೆ, ಏನು ನಡೀತಾ ಇದೆ, ಆ್ಯಂಡ್ ಹೇಗೆ ಹೇಗೆ ಮಾನಸಿಕತೆಗಳು.
ಯಾ
Since you are a story teller, you observe people.
ಯಾ ಯಾ
ಅದು ನೀವು ಅವಾಯ್ಡ್ ಮಾಡೋಕ್ಕಾಗಲ್ಲ. <laughs> Okay, so you observe people.
ಹೌದು.
So ಮಾನಸಿಕತೆಗಳು ಬೇರೆ ಬೇರೆ ರೀತಿ ಇದೆ. ಸೊ ಕೆಲವು ವಿಷಯಗಳು ನನಗೂ ತುಂಬ ಗೊತ್ತಿಲ್ಲ. ಈಗ ನನ್ನ ಏಡೀಸ್ ಟೀಮ್ ಏನಿದೆ, ತುಂಬ ಯಂಗ್ ಟೀಮ್ ಇದೆ.
ಹ್ಞೂ
ಅವ್ರ ಜೊತೆ ನಾನು ಡಿಸ್ಕಸ್ ಮಾಡ್ತಾ ಇದ್ದೆ, ಯಾಕಂದರೆ ಆ ಜಗತ್ತು ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಆ್ಯಕ್ಚುಲಿ ಅವ್ರ ವರ್ಲ್ಡಲ್ಲಿ ಏನು ನಡೀತಾ ಇದೆ ಅಂತ.
ಹಾಂ ಹೌದೌದು ಹೌದು,
ಟೆಕ್ನಾಲಜಿ ಗೊತ್ತಿರ್ಬೋದು, ಬಟ್ ಆ ಟೆಕ್ನಾಲಜಿಯಿಂದ ಅವ್ರು ಏನೇನು ಮಾಡ್ತಾರೆ ಅನ್ನೋದು ನನಗೂ ಗೊತ್ತಿರಲಿಲ್ಲ.
ಗೊತ್ತಿರಲ್ಲ. ಹ್ಞೂ ಹ್ಞೂ
ಸೊ ನಾನು ಇಡೀ team, AD team is very young team, they are all in 20s.
ಹ್ಞೂ
So ಹಾಗಿದ್ದರಿಂದ ನಮ್ಮದು ಸ್ಕ್ರೀನ್ ಪ್ಲೇ ಡೆವಲಪ್ಮೆಂಟಲ್ಲಿ ಆ ಡಿಸ್ಕಷನ್ಸ್ ಎಲ್ಲ ಇತ್ತಲ್ಲ, ಅದೆಲ್ಲ ಹೆಲ್ಪ್ ಆಯಿತು.
ಹ್ಞೂ
ಅದನ್ನು ಆ ಒಂದಷ್ಟು ರೆಲೆವೆಂಟ್ ಪಾಯಿಂಟ್ಸನ್ನು ನಾವು ಸಿನಿಮಾದಲ್ಲಿ ತೊಗೊಂಡು ಬಂದ್ವಿ.
ಓಕೆ
ತೊಗೊಂಡು ಬಂದು ನೀವು ಕೇಳ್ದಂಗೆ ಅದನ್ನು ಒಂದು ಸ್ವಲ್ಪ relevant to the current generation ಮಾಡಿ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಔಟ್ ಆ್ಯಂಡ್ ಔಟ್ ನಂದೇ ಎಕ್ಸ್ಪೀರಿಯನ್ಸ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಮಗೆ ಗೊತ್ತಿಲ್ಲ ಈಗ, ಏನೋ I mean 40s, ಈಗ 20s ಏನು ಮಾಡ್ತಿದ್ದಾರೆ ಅಂತ ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ.
ಓಕೆ ಹ್ಞೂ ಹೌದೌದೌದು. ಹ್ಞೂ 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 ಹ್ಞೂ
ಓಕೆ, ಅದನ್ನು ನನ್ನ ಇಡೀ ಥ್ರೂ I could research, ಎಲ್ಲೆಲ್ಲಿ ಏನು ನಡೀತಾ ಇದೆ, ಹೇಗೆ ಏನೇನು ಥಿಂಕ್ ಮಾಡ್ತಾರೆ, ಏನು ಮಾಡ್ತಿರ್ತಾರೆ ಎಲ್ಲ ರಿಸರ್ಚ್ ಮಾಡಿ ಆ ಕ್ಯಾರೆಕ್ಟರ್ಗೊಂದು ರೂಪ ಕೊಟ್ಟು ಒಂದು ಈ ಲೆವೆಲ್ ತೊಗೊಂಬಂದಿದ್ದೀವಿ.
ಹ್ಞೂ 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 ಈ ಒಂದು ಗ್ರೇ ಗೇಮ್ದು. ಸೊ why grey game? ಆ ಗೇಮ್ ಹೆಸರೇ ಆ ಥರ ಇದೆಯಾ ನಿಮ್ಮ ಸಿನಿಮಾದಲ್ಲಿರುವಂಥ ಗೇಮ್?
ಇಲ್ಲ, ಇದು ಕ್ಲೈಮ್ಯಾಕ್ಸಲ್ಲಿ ಪ್ರಾಪರ್ ಒಂದು ಸೀನೇ ಇದೆ ಇದಕ್ಕೆ, Grey Games ಯಾಕಂತ.
ಓಕೆ. ಹ್ಞೂ
ಸೊ ನಾನು ಅದನ್ನೆಲ್ಲ ಇಂಟರ್ವ್ಯೂಸಲ್ಲಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಆ Grey Games ಯಾಕಂತ ಕ್ಲಿಯರ್ ಕ್ಲಾರಿಫಿಕೇಶನ್ ಇದೆ, ಫಿಲ್ಮ್ ನೋಡಿದ್ಮೇಲೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಯಾಕೆ Grey Games ಅಂತ.
ಹ್ಞೂ
ಸೊ ಅದ್ರ ಬಗ್ಗೆ ಈಗ ಹೆಚ್ಚಿಗೆ ಮಾತಾಡಿದ್ರೆ ನಾನು ಸ್ಟೋರಿನೇ ಬಿಟ್ಕೊಡ್ಬೇಕಾಗುತ್ತೆ.
<laughs> ಪ್ರೊಡ್ಯೂಸರ್ ಎದುರ್ಕೊಂತಿದ್ದಾರೆ, ಫಸ್ಟ್ ಟೈಮ್ ಪ್ರೊಡ್ಯೂಸರ್ ಬೇರೆ.
ಇಲ್ಲ, ಅದಾದ್ರೆ ಎಕ್ಸೈಟ್ಮೆಂಟ್ ಉಳಿಯಲ್ಲ ಅಂತ
<laughs> ಓಕೆ
Sir, no, like you said, first time producer, but the good thing is that we both have exchanged roles.
ಜನರಿಗೆ ನೋಡ್ಲಿಕ್ಕೆ.
Okay.
In the sense, ನಾವು ಪ್ರತಿಯೊಂದನ್ನು ಒಟ್ಟಿಗೆನೆ, because he is just not the director. He is more than a director, he is a guide to me as well.
ಹ್ಞೂ
He wears the hat of producer as well. And like he says, producer should have a little bit of eye for a direction as well.
okay. ಹ್ಞೂ
Andre, you can develop a good this thing, because today people are exposed to world cinema.
Yeah.
You from the comfort of your home, ನಿಮಗೆ ಗೊತ್ತು ಎಲ್ಲ ಕಡೆ ಏನು ನಡೀತಾ ಇದೆ ಅಂತ. So we as a film makers, the challenge here is what is that new content that you can bring in, ಅದನ್ನು ಎಷ್ಟು ಖುಷಿಯಿಂದ ನೀವು ಮಾಡಿ ಜನರಿಗೆ ತೋರಿಸ್ತೀರ. So that is how it will shape up. So our team Grey Games has been, like you said, a young, vibrant team, and we are all excited to show it to the people and get their applause.
Yes, finally release ಆಗ್ತಿದೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಜನಕ್ಕೆ?
ರಿಲೀಸ್ ಒಂದು ಬಿಗ್ ಪ್ರಾಸೆಸ್ ಅದು.
Process.
Okay, but usually ಒಂದು ನರ್ವಸ್ ಇರುತ್ತೆ ಸ್ಟೇಟು, ಬಟ್ ನಾನು I am excited. ಯಾಕಂತಂದರೆ ಒಂದು 2 ವರ್ಷ ವರ್ಕ್ ಮಾಡಿದ್ದೀವಿ ಫಿಲ್ಮ್ ಮೇಲೆ, ತುಂಬ ಡಿಟೇಲಿಂಗ್ ಆಗಿ ವರ್ಕ್ ಮಾಡಿದ್ದೀವಿ, day in day out.
ಹ್ಞೂ
So ನನ್ನ ಒಂದು I have the confidence, ಚೆನ್ನಾಗಿ ವರ್ಕ್ ಮಾಡಿದರೆ ಅದು ಆಡಿಯನ್ಸಿಗೆ ರೀಚ್ ಆಗೇ ಆಗುತ್ತೆ ಅಂತ.
ಎಸ್.
ಸೊ ಆ ಒಂದು ಹೋಪಲ್ಲಿ
ಆ್ಯಂಡ್ ಯಾರೂ ಬಿಟ್ಕೊಡೋದಿಲ್ಲ ಸಿನಿಮಾ, ಆ ಥರ ಯಾವುದು ಸೋತಿರೋ ನಿದರ್ಶನನೇ ಇಲ್ಲ. ಚೆನ್ನಾಗಿದ್ರೆ ಯಾರಾದರೂ ನೋಡೇ ನೋಡ್ತಾರೆ, ಡಿಸಪಾಯಿಂಟ್ ಮಾಡಿ.
ಚೆನ್ನಾಗಿದ್ರೆ ಆಡಿಯನ್ಸ್ ಡಿಸಪಾಯಿಂಟ್ ಮಾಡಲ್ಲ. ಆ್ಯಂಡ್ ಆಡಿಯನ್ಸಿಗೆ ನೀವು ಅದು ಅವ್ರಿಗೆ ಗೊತ್ತಾಗುತ್ತೆ. ನೀವು ಸೀರಿಯಸ್ ಇಲ್ಲ ಅಂದ್ರೂ ಗೊತ್ತಾಗುತ್ತೆ, ಸೀರಿಯಸ್ ಇದ್ರೂ ಗೊತ್ತಾಗುತ್ತೆ.
ಹೌದು. ಹೌದು.
ಸೊ ವರ್ಕ್ ಅಷ್ಟೇ ಮಾಡೋಕ್ಕಾಗೋದು ನಾವು, ಯಾಕಂದರೆ cinema is a very dynamic industry.
ಹೌದು. ಹ್ಞೂ.
ನಾನು ನೋಡ್ತಾ ಇದ್ದೀನಿ 5-6 ಇಯರ್ಸಿಂದ. So all I hope is trailer ನೋಡಿ, ಟ್ರೇಲರ್ ಲೈಕ್ ಆದರೆ ಸಿನಿಮಾ ನೋಡಿ, will not disappoint you.
ಹ್ಞೂ. Yes.
Disappoint ಆಗಲ್ಲ ಅಂತ ಹೇಳ್ತೀನಿ ಅಷ್ಟೇ.
Yes sir.
Yeah, so like Neeraj was also saying, ಇದು ಏನು ತುಂಬ ಪ್ಯಾಷನಿಂದ ಮಾಡಿದ project. So like you said, we are excited to show it to people.
Yeah.
So more than being nervous, we are ourselves excited. ಜನ ಬಂದು ಏನು ಹೇಳ್ತಾರೆ ಈ ಸಿನಿಮಾ ಅಂತೇಳಿ. I am sure they will get to see something which they always wanted to see, like something new. And ಅದು ಕನ್ನಡದಲ್ಲಿ ಆಗ್ತಿದೆ ಅಂತಂತಂದರೆ I think it will be a good treat for everybody, because like you said, Kannada audience only will give the verdict ಯಾವುದು ಚೆನ್ನಾಗಿರುತ್ತೆ ಅಂತ.
Yeah.
But 2 hours for the ₹200, they'll say Ki I had a good afternoon or a good night spent. I think it is worth the watch. So that's what I can say. Please watch it.
And ಇನ್ನೊಂದು ಏನಂತಂದರೆ, ನೀವೆಲ್ಲ ರೀಚ್ ಮಾಡಿಸ್ಬೇಕು ಸ್ವಲ್ಪ.
Yeah.
ಏ, ಆಬ್ವಿಯಸ್ಲಿ ಸರ್.
ಯಾಕಂತಂದರೆ ಈಗ ಹೆಂಗಾಗಿದೆ, ಇಷ್ಟೊಂದು ಇನ್ಫಾರ್ಮೇಷನ್ ಇದೆಯಲ್ಲ, ರೈಟ್ ಇನ್ಫಾರ್ಮೇಷನ್ ರೀಚ್ ಆಗೋದೇ ಕಷ್ಟ ಆಗಿದೆ.
ಹೌದು. ಹೌದು.
ಆಲ್ I hope is ನಾವು ಏನು ಮಾಡಿದ್ದೀವಿ, ಕರೆಕ್ಟ್ ಆಡಿಯನ್ಸ್ಗೆ ಕರೆಕ್ಟ್ ರೀತಿಯಲ್ಲಿ ರೀಚ್ ಆದರೆ ಅದು ಆಟೋಮೆಟಿಕ್ ರಿಸಲ್ಟ್ ಕೊಡುತ್ತೆ.
ಹೌದು ಸರ್.
ಅದ್ರ ಬಗ್ಗೆ ನನಗೆ ಅಷ್ಟೊಂದು ಸ್ಟ್ರೆಸ್ ಇಲ್ಲ. ನಾವೀಗ ರೀಚ್ ಮಾಡಿಸ್ಲಿಕ್ಕೆ ಒಂದು ರೈಟ್ ಜನರ ಜೊತೆ ಮಾತಾಡ್ತಾ ಇದ್ದೀವಿ, ಎಲ್ಲ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ.
ಹ್ಞೂ.
My request to you guys is ಒಂದು ಹೇಗಾದರೂ ಮಾಡಿ ಕರೆಕ್ಟಾಗಿ ರೀಚ್ ಮಾಡಿಸಿ.
Yes sir, obviously reach ಆಗುತ್ತೆ.
It is left to the audience ಆಮೇಲೆ.
It's our duty also sir.
Yes, thank you.
Yeah.
Yes sir, thank you so much. All the very best sir.
Thank you, Neeraj.
Thank you, thank you.
Thank.